ಗಂಡನನ್ನು ಕಳೆದುಕೊಂಡು ಮೂರು ಮಕ್ಕಳ ಜವಾಬ್ದಾರಿ ಹೊರಬೇಕಾದ ಓದು ಬರಹ ಕಲಿತಿರದ ಸುನಂದಮ್ಮನಿಗೆ ಆಕಾಶವೇ ತಲೆಯ ಮೇಲೆ ಬಿದ್ದಂತಾಗಿತ್ತು. ಮುಂದೆ ತಮ್ಮ ಸಂಸಾರ ನಡೆಯುವುದು ಹೇಗೆ? ಮಕ್ಕಳ ಭವಿಷ್ಯದ ಗತಿ ಏನು? BCom ಪದವಿ ಇದ್ದರೂ ಕಾಯಂ ಕೆಲಸ ಸಿಗದೆ ಹಿರಿಮಗ ಮಹೇಶ ಅತಂತ್ರನಾಗಿದ್ದ. ಆಗ ತಾನೇ PUC ಮುಗಿಸಿದ ಗೀತಾ ಡಿಗ್ರಿ ಕಾಲೇಜ್ ಸೇರಬೇಕಿತ್ತು. ರಾಯರ ಅಂತಿಮ ಸಂಸ್ಕಾರಕ್ಕೆ ಸೇರಿದ್ದ ನೆಂಟರೆಲ್ಲರೂ ಆಕೆಗೆ ಎಷ್ಟೋ ಧೈರ್ಯ ತುಂಬಿದರು. ಯಾರೆಷ್ಟು ಹೇಳಿದರೂ ಆಕೆಯ ಗೋಳಾಟಕ್ಕೆ ಕೊನೆ ಮೊದಲು ಇರಲಿಲ್ಲ. ಆಗ ಅವರ ಸಹಾಯಕ್ಕೆ ದೃಢವಾಗಿ ನಿಂತರು ಆಕೆಯ ತಮ್ಮ ಶ್ರೀಕಂಠ. ಅಕ್ಕ, ನೀನು ಇಷ್ಟೊಂದು ಗಾಬರಿ ಆಗಬೇಡ. ಮನಸ್ಸು ಕಲ್ಲು ಮಾಡಿಕೊಂಡು ಮಕ್ಕಳ ಯೋಗಕ್ಷೇಮ ಗಮನಿಸು. ನಾನು ಈ ಸಂಸಾರ ಮುನ್ನಡೆಸಲು ಹೆಗಲು ಕೊಡುತ್ತೇನೆ. ಮುಂದೆ 2 ವರ್ಷಗಳಲ್ಲಿ ನಿನ್ನ ಮನೆ ಖಂಡಿತ ಒಂದು ಹಂತಕ್ಕೆ ಬಂದು ನಿಲ್ಲುತ್ತದೆ ಎಂದು ಸುನಂದಮ್ಮನನ್ನು ಸಮಾಧಾನಪಡಿಸಿದರು. ಶ್ರೀಕಂಠ ಮಾಮ ಹೇಳಿದಂತೆಯೇ ನಡೆದುಕೊಂಡರು. ಒಂದು ಖಾಸಗಿ ಬ್ಯಾಂಕ್ನಲ್ಲಿ ಹಿರಿಯ ಗುಮಾಸ್ತರಾಗಿದ್ದ ಅವರು ಬ್ಯಾಂಕಿನ ಕೆಲಸ ಮುಗಿಸಿಕೊಂಡು ದಿನ ಬಿಟ್ಟು ದಿನ ಅಕ್ಕನ ಮನೆಗೆ ತಪ್ಪದೇ ಹಾಜರಾಗುತ್ತಿದ್ದರು. ಮಾಮ ಮನೆಗೆ ಬಂದರೆಂದರೆ ಮಕ್ಕಳಿಗೆ ಹೊಸ ಹುರುಪು ಮೂಡುತ್ತಿತ್ತು. ಅವರ ಸತತ ಪ್ರಯತ್ನಗಳಿಂದ ಹಿರಿಮಗ ಮಹೇಶನಿಗೆ ತಂದೆಯ ಕೆಲಸ ಮಾಡುತ್ತಿದ್ದ ಪೋಸ್ಟ್ ಆಫೀಸ್ನಲ್ಲಿ ಕೆಲಸ ದೊರಕಿತು. ಅದೇ ತರಹ ಭಾವನ ಆಫೀಸಿಗೆ ಹತ್ತಾರು ಸಲ ಅಲೆದಾಡಿ ಅವರಿಗೆ ಬರಬೇಕಿದ್ದ ಬಾಕಿ ಹಣ, PF, gratuity ಇತ್ಯಾದಿ ಎಲ್ಲ ಸಕಾಲಕ್ಕೆ ಸಿಗುವಂತೆ ಮುತುವರ್ಜಿಯಿಂದ ಓಡಾಡಿದರು. ಆ ಹಣದಿಂದ ಮೊದಲು ಗೀತಾಳ ಮದುವೆ ಸುಸೂತ್ರವಾಗಿ ನಡೆಯುವಂತೆ ನೋಡಿಕೊಂಡರು. ರಾಯರು ಬದುಕಿರುವಾಗಲೇ 40-60 ಸೈಟಿನಲ್ಲಿ 2 ರೂಮುಗಳ ಒಂದು ಮನೆ ಕಟ್ಟಿಸಿದ್ದರಿಂದ ವಾಸಕ್ಕೆ ಏನೂ ತೊಂದರೆ ಇರಲಿಲ್ಲ. ಇಲ್ಲದಿದ್ದರೆ ಇಂದಿನ ದುಬಾರಿ ದಿನಗಳಲ್ಲಿ ಮೈಸೂರಿನಲ್ಲಿ ಬಾಡಿಗೆ ಕಟ್ಟಿಕೊಂಡು ಮಧ್ಯಮದ ಸಂಸಾರ ನಡೆಸುವುದು ಸುಲಭವಾಗಿರಲಿಲ್ಲ. ಹೀಗೆ ದಿನಗಳು ಕಳೆಯಲು ಗೀತಾ ಮಗುವಿನ ತಾಯಿಯಾದಳು. ಬಹಳ ದಿನಗಳ ನಂತರ ಆ ಮನೆಯಲ್ಲಿ ಆನಂದದ ವಾತಾವರಣ ಮೂಡಿತು. ಮಹೇಶನಿಗೆ ಕೆಲಸವಾಗಿ ಈಗ ಸ್ಥಿತಿ ಸ್ವಲ್ಪ ಸುಧಾರಿಸಿದ್ದರಿಂದ ಅವನಿಗೂ ಮದುವೆ ಮಾಡಬೇಕೆಂದು ಸುನಂದಮ್ಮ ಬಯಸಿದರು. ನಾಲ್ಕಾರು ಕಡೆ ಸಂಬಂಧಗಳನ್ನು ವಿಚಾರಿಸಲಾಗಿ ಬಡವರ ಮನೆ ಹುಡುಗಿಯನ್ನು ತಂದುಕೊಳ್ಳುವುದೇ ಸೂಕ್ತ ಎಂದು ಅಕ್ಕ ತಮ್ಮ ನಿರ್ಧರಿಸಿದರು. ಮುಂದೆ ಆ ಮನೆಗೆ ದಿಕ್ಕಾಗಿ ಚಿಕ್ಕವನಾದ ಮೈದುನ ವರುಣ್, ಬಂದು ಹೋಗುವ ನಾದಿನಿ ಗೀತಾರನ್ನು ಸಂಭಾಳಿಸಲು ಮಮತಾಮಯಿ ಸೊಸೆ ಬೇಕೆಂದು ಬಡವರ ಮನೆಯ ಹುಡುಗಿ ನಾಗರತ್ನಳನ್ನು ಮಹೇಶನಿಗೆ ತಂದುಕೊಂಡರು. ಮೂವರು ಹೆಣ್ಣು ಮಕ್ಕಳ ತುಂಬು ಮನೆಯಲ್ಲಿ ನಾಗರತ್ನ ಹಿರಿಮಗಳು. PUCಯವರೆಗೆ ಮಾತ್ರ ಕಲಿತಿದ್ದ ಅವಳು ಹಾಸಿಗೆ ಹಿಡಿದಿದ್ದ ರೋಗಿಷ್ಠ ತಾಯಿಯ ಸೇವೆ ಮಾಡುತ್ತಾ ಮನೆಯ ಜವಾಬ್ದಾರಿ ವಹಿಸಿದ್ದಳು. ಸರಳವಾಗಿ ದೇವಸ್ಥಾನದಲ್ಲಿ ಹಾರ ಬದಲಾಯಿಸಿಕೊಂಡು ಸುನಂದಮ್ಮ ಕೊಡಿಸಿದ್ದ ರೇಷ್ಮೆ ಸೀರೆ, ಮಂಗಳಸೂತ್ರ ಧರಿಸಿ ನೇರವಾಗಿ ಇವರ ಮನೆಗೆ ಪಡಿಯಡವಿ ಒಳಬಂದಳು. ಸರಳವಾಗಿ ಸುನಂದಮ್ಮ ಏರ್ಪಡಿಸಿದ್ದ ಹಬ್ಬದಡುಗೆ ಉಂಡು ಅವಳ ತವರಿನವರು ಸಂಜೆ 4 ಗಂಟೆಗೆ ಹೊರಟು ಬಿಟ್ಟರು. ಅಕ್ಕನ ಮನೆಯ ಸಂಸಾರ ಒಂದು ಹದಕ್ಕೆ ಬಂತೆಂದು ಶ್ರೀಕಂಠ ಸಮಾಧಾನಗೊಂಡರು. ಕೊನೆಯವನಾಗಿ ಉಳಿದ ವರುಣ್ ಮುಂದೆ ಚೆನ್ನಾಗಿ ಕಲಿತು ಸೆಟಲ್ ಆಗುತ್ತಾನೆ ಎಂಬ ವಿಶ್ವಾಸವಿತ್ತು. ಆ ಮನೆಯ ಸಂತಸ ಹೆಚ್ಚು ದಿನ ಹಾಗೇ ಉಳಿಯಲಿಲ್ಲ.
ವಿಷಮಶೀತ ಜ್ವರ ಬಂದದ್ದೇ ನೆಪವಾಗಿ ಸುನಂದಮ್ಮ ಹಾಸಿಗೆ ಹಿಡಿದರು. ದಿನೇ ದಿನೇ ಅವರ ಅನಾರೋಗ್ಯ ಉಲ್ಬಣಗೊಂಡಿತು. ಆಸ್ಪತ್ರೆ ಸೇರಿ 20 ದಿನಗಳಾದರೂ ವಾಸಿಯಾಗುವ ಲಕ್ಷಣಗಳೇನೂ ಕಾಣಲಿಲ್ಲ. ತಾವು ಮನೆಯಲ್ಲೇ ಸಾಯುವುದಾಗಿ ಪಟ್ಟು ಹಿಡಿದ ಸುನಂದಮ್ಮ ಆಸ್ಪತ್ರೆಯಿಂದ ಬಂದು 15 ದಿನಗಳಾಗುವಷ್ಟರಲ್ಲಿ ಕೊನೆಯುಸಿರೆಳೆದಿದ್ದರು. ಮತ್ತೊಮ್ಮೆ ಸಾವು ಆ ಮನೆಯ ಬಾಗಿಲು ಬಡಿದಿತ್ತು. ಮಹೇಶ ನಾಗರತ್ನರಿಗೆ ಆಸ್ಪತ್ರೆಯ ಕಾಟ ತಪ್ಪಿತೆಂದು ನಿರಾಳವಾಯಿತು. ಆದರೆ ವರುಣ್ ಎದೆಯೊಡೆದು ಅತ್ತುಬಿಟ್ಟ. ಗೀತಾ ಸಹ ಬೆಂಗಳೂರಿನಿಂದ ಧಾವಿಸಿ ಬಂದಿದ್ದಳು. ತನಗೆ ಏಕಮೇವ ಆಸರೆಯಾಗಿದ್ದ ಆಪ್ತಜೀವ ಬಿಟ್ಟು ಹೋಯಿತಲ್ಲ ಎಂದು ವರುಣ್ ಕಳವಳಗೊಂಡಿದ್ದ. ಅವನ ಎಲ್ಲ ಕಷ್ಟ ಸುಖ ವಿಚಾರಿಸಿ ಅವನಿಗೆ ಸಲಹೆ ಕೊಡುತ್ತಿದ್ದರು. ಈಗ ಅವನಿಗೆ ದಿಕ್ಕು ತಪ್ಪಿದಂತಾಗಿತ್ತು. 14 ದಿನಗಳ ಕರ್ಮಾಂತರ ಮುಗಿಸಿಕೊಂಡು ಗೀತಾ ಅತ್ತೆಯ ಮನೆಗೆ ಹೊರಟಳು. ಅವಳು ಇರುವವರೆಗೂ ವರುಣನಿಗೆ ತಾಯಿಯೇ ಬಳಿ ಇದ್ದಷ್ಟು ನೆಮ್ಮದಿಯಿತ್ತು. ಗೀತಾ ಸಹ ಹೊರಟ ಮೇಲೆ ಅವನು ನಿಜಕ್ಕೂ ಕಂಗಾಲಾದ. ಅಣ್ಣ ಅತ್ತಿಗೆ ಮೊದಲಿನಿಂದಲೂ ಅವನಿಗೆ ಅಕ್ಕರೆ ತೋರಿದವರಲ್ಲ. ಮಹೇಶ ಮಾತನಾಡಿಸುವುದೇ ಕಡಿಮೆ. ಅತ್ತಿಗೆಗಂತೂ ಅವನ ನೆರಳು ಕಂಡರೂ ಇಷ್ಟವಾಗುತ್ತಿರಲಿಲ್ಲ. ಆ ಮನೆಗೆ ಅವನೊಂದು ದೊಡ್ಡ ಹೊರೆ ಎಂದೇ ಸಿಡುಕುತ್ತಿದ್ದಳು. ತಾವು ವಾಸವಾಗಿದ್ದ ಆ ಮನೆ ಯಾವಾಗ ಪೂರ್ತಿ ತಮ್ಮ ವಶಕ್ಕೆ ಬರುವುದೋ, ಯಾವಾಗ ಈ ಹುಡುಗ ಮನೆ ಬಿಟ್ಟು ಹೋಗುವನೋ ಎಂದು ಕಾಯುತ್ತಿದ್ದಳು. 10ನೇ ತರಗತಿ ದಾಟಿದ್ದ ವರುಣ್ ಈಗ ಅಣ್ಣ ಅತ್ತಿಗೆಯರ ಕುತಂತ್ರಗಳನ್ನು ಸುಲಭವಾಗಿ ಗುರುತಿಸಬಲ್ಲವನಾಗಿದ್ದ. ಅವನಿಗೀಗ ಕಾಲೇಜಿನಲ್ಲಿ ಅಡ್ಮಿಷನ್ ಆಗಬೇಕಿತ್ತು. ಆದರೆ ಮನೆಯಲ್ಲಿ ಹೀಗಾದ್ದರಿಂದ ಯಾರಿಗೂ ಆ ಕಡೆ ಗಮನವೇ ಇರಲಿಲ್ಲ. ಎಷ್ಟು ದಿನಗಳೆಂದು ದುಃಖಿಸುತ್ತಾ ಹಾಗೆ ಕುಳಿತು ಬಿಡುವುದು? ತನ್ನ ಕಾಲೇಜ್ ಅಡ್ಮಿಷನ್ಗಾಗಿ ಹೋಗಿ ಅಪ್ಲಿಕೇಶನ್ ತರೋಣ ಎಂದು ವರುಣ್ ತಾನೇ ಸರ್ಕಾರಿ PUC ಕಾಲೇಜಿನಿಂದ ಅರ್ಜಿ ತಂದ. ಅದನ್ನು ತರಲು ಹಣ ಕೊಡಲಿಕ್ಕೆ ಮಹೇಶ ಬಹಳ ಸತಾಯಿಸುತ್ತಿದ್ದ. ಈಗಲೇ ಹೀಗಾದರೆ ಮುಂದೆ ಕಾಲೇಜಿನ ಖರ್ಚಿಗೆ ಏನು ಮಾಡುವುದೆಂದು ವರುಣ್ ಚಿಂತಿಸಿದ. ಅಮ್ಮನ ಪಾಸ್ಬುಕ್ ಒಂದು ಸಲ ನೋಡೋಣ. ತನ್ನ ವಿದ್ಯಾಭ್ಯಾಸಕ್ಕಾಗಿ ಪ್ರತ್ಯೇಕವಾಗಿ ಲಕ್ಷ ರು ಇಟ್ಟಿರುವುದಾಗಿ ಸುನಂದಮ್ಮ ಹೇಳುತ್ತಿದ್ದರು. ಅದರ ವಿವರ ನೋಡೋಣವೆಂದು ಅವನು ಅಮ್ಮನ ಹಳೆಯ ಪೆಟ್ಟಿಗೆಯಿಂದ ಬ್ಯಾಂಕಿನ ಪಾಸ್ಬುಕ್ ಹೊರತೆಗೆದ. ಅದನ್ನು ನೋಡುತ್ತಲೇ ಅವನ ಜಂಘಾಬಲವೇ ಹುದುಗಿಹೋಯಿತು. ಎಲ್ಲ ಹಣ ಮಾಯವಾಗಿ ಮಿನಿಮಮ್ ಬ್ಯಾಲೆನ್ಸ್ 1000 ರು ಮಾತ್ರ ಉಳಿದಿತ್ತು. ತಕ್ಷಣ ವರುಣ್ ಅಣ್ಣನ ಬಳಿ ಓಡಿ ಬಂದು ವಿಚಾರಿಸಿದ. ಅವನು ನಿರಾಳವಾಗಿ ಪೇಪರ್ ಓದುತ್ತಾ ನನಗೇನು ಗೊತ್ತು ಎಂದ. ಇದರಲ್ಲಿ 1 ಲಕ್ಷ ರು ಹಣ ಇಟ್ಟಿದ್ದರು. ಅಮ್ಮ ನನ್ನ ವಿದ್ಯಾಭ್ಯಾಸಕ್ಕೆಂದೇ ಪ್ರತ್ಯೇಕವಾಗಿ ಇರಿಸಿದ್ದರು ವರುಣ್ ಬಿಕ್ಕುತ್ತಾ ಹೇಳಿದ. ನಿನಗೆ ಅದರಲ್ಲಿ 1 ಲಕ್ಷ ರು ಹಣ ಇದೆ ಅಂತ ಗೊತ್ತಿತ್ತು ಅಂದ ಮೇಲೆ ಆ ಹಣ ಎಲ್ಲಿ ಹೋಯಿತು ಅಂತಲೂ ಗೊತ್ತಿರಲೇಬೇಕಲ್ಲವೇ? ಏನೂ ತಿಳಿಯದವನಂತೆ ಮಹೇಶ ತಮ್ಮನನ್ನೇ ಆಪಾದಿಸಿದ್ದ. ಅಣ್ಣ ಸ್ವಲ್ಪ ಜ್ಞಾಪಿಸಿಕೊಂಡು ನೋಡು, ನನ್ನ ಕಾಲೇಜ್ ಫೀಸ್ ಸಲುವಾಗಿ ಅಮ್ಮ ನಿನಗೇನಾದರೂ ಕೊಟ್ಟಿದ್ದರೇನೋ? ಏಯ್, ನಿನಗೆ ಬುದ್ಧಿ ನೆಟ್ಟಗಿದೆ ತಾನೆ? ಬಂದುಬಿಟ್ಟ ದೊಡ್ಡ ಮನುಷ್ಯ ಪಂಚಾಯ್ತಿ ಮಾಡೋಕೆ. ಮೂರು ಹೊತ್ತು ಅಮ್ಮನ ಸೆರಗು ಹಿಡಿದುಕೊಂಡು ಓಡಾಡುತ್ತಿದ್ದವನು ನೀನು. ಅಮ್ಮ ಎಲ್ಲ ಹಣ ನಿನಗೇ ಕೊಟ್ಟಿರಬೇಕು. ಅದರ ಬಗ್ಗೆ ನಾನು ಏನೂ ಕೇಳಬಾರದು ಅಂತ ಹೀಗೆ ನಾಟಕ ಆಡ್ತಿದ್ದೀಯಾ? ನಾನು ಯಾವತ್ತಾದ್ರೂ ಅಮ್ಮನ ಹಣದ ವಿಷಯವಾಗಿ ವಿಚಾರಿಸಿದ್ದನ್ನು ನೋಡಿದ್ದೀಯಾ? ನನಗೀಗ ಹಣದ ಅಗತ್ಯವಾದರೂ ಏನಿದೆ ನೀನು ಹೇಳಿದಂತೆ ಅಮ್ಮನ ಹಣ ಖರ್ಚು ಮಾಡಿಕೊಳ್ಳಲು?
ಅಣ್ಣ, ಇದೇನು ಹೇಳ್ತಿದ್ದೀಯಾ? ನಿನಗೆ ಗೊತ್ತಾಗದಂತೆ ಅಮ್ಮನಿಂದ ನಾನು ಹಣ ಪಡೆಯಲು ಸಾಧ್ಯವೇ? ಇವತ್ತಿನವರೆಗೂ ಅಮ್ಮ ನಿನಗೆ ಗೊತ್ತಾಗದಂತೆ ಏನಾದರೂ ಮುಚ್ಚಿಟ್ಟಿದ್ದರೇನು? ಎಂದೂ ಇಲ್ಲವಲ್ಲ. ಅಪ್ಪನ ಆಫೀಸಿನಿಂದ ಮಾಮ ಹಣ ತಂದು ಕೊಟ್ಟ ತಕ್ಷಣ ಅಮ್ಮ ಮೊದಲು ಗೀತಕ್ಕನ ಮದುವೆಯ ಬಗ್ಗೆ ತಾನೇ ಯೋಚಿಸಿದ್ದು. ಅದರಲ್ಲಿ ಬಾಕಿ ಉಳಿದದ್ದು ಅಮ್ಮನ ಹೆಸರಲ್ಲೇ ಹಾಗೇ ಬ್ಯಾಂಕಿನಲ್ಲಿ ಇತ್ತಲ್ಲವೇ? ಅದರಿಂದಲೇ ನನ್ನ ಮುಂದಿನ ಓದು ನಡೆಯಬೇಕೆಂದು ಅಮ್ಮ ಎಲ್ಲರ ಮುಂದೆ ಹೇಳುತ್ತಲೇ ಇದ್ದರಲ್ಲ. ನೀನಂತೂ ನನ್ನ ಮುಂದಿನ ಓದಿಗೆ ಖರ್ಚು ಮಾಡುವವನಲ್ಲ ಅಂತಲೇ ಅಮ್ಮ ಹೀಗೆ ಮಾಡಿರಬೇಕು. ಮುಚ್ಚು ಬಾಯಿ, ಅಷ್ಟೊಂದು ಸೊಕ್ಕಿನ ಮಾತುಗಳನ್ನು ಆಡಬೇಡ. ನ್ಯಾಯ ಕೇಳಿದ್ರೆ ಸೊಕ್ಕಿನ ಮಾತು ಹೇಗಾಗುತ್ತೆ? ನಾನು ನಿನಗೆ ಆರ್ಥಿಕ ಹೊರೆ ಆಗಬಾರದು ಅನ್ನುವ ಮುಂದಾಲೋಚನೆಯಿಂದಲೇ ಅಮ್ಮ ಹೀಗೆ ಹಣ ಜೋಪಾನ ಮಾಡಿದ್ದಲ್ಲವೇ? ಇದಕ್ಕೂ ಮೇಲೆ ನಾನೇನು ತಾನೇ ಹೇಳಬಲ್ಲೆ? ನಿನಗೆ ಸರಿ ಅನಿಸಿದಂತೆ ನೀನು ಮಾಡು ಎಂದು ಹೇಳಿ ಆ ಮಾತನ್ನು ಅಲ್ಲಿಗೆ ಮೊಟಕು ಮಾಡಿದ ವರುಣ್. ಅದಕ್ಕಿಂತ ಹೆಚ್ಚಿಗೆ ಅವನೇನು ವಾದ ಮಾಡಬಲ್ಲ? ಅಸಲಿಗೆ ಅಣ್ಣ ಅತ್ತಿಗೆ ಮಸಲತ್ತು ನಡೆಸಿ ಆ ಹಣವನ್ನು ಹೊಡೆದು ಬಿಟ್ಟಿದ್ದಾರೆ ಎಂಬುದು ಅವನಿಗೆ ಸ್ಪಷ್ಟವಾಗಿ ಅರ್ಥವಾಗಿತ್ತು. ಹಿಂದಿನಿಂದಲೂ ಸುನಂದಮ್ಮನಿಗೊಂದು ಅಭ್ಯಾಸವಿತ್ತು. ಮೊದಲೇ ಚೆಕ್ ಸ್ಲಿಪ್ಗಳಿಗೆ ಆಕೆ ಸಹಿ ಮಾಡಿ ಇಟ್ಟು ಬಿಡುತ್ತಿದ್ದರು. ತಿಂಗಳ ಮೊದಲಲ್ಲಿ ಬ್ಯಾಂಕಿನಿಂದ ಪೆನ್ಷನ್ ಹಣ ಡ್ರಾ ಮಾಡಬೇಕಿದ್ದರೆ ವರುಣ್ ತಮ್ಮ ಸಹಿಗಾಗಿ ಕಾಯುವುದು ಬೇಡ, ಅದರಲ್ಲಿ ಹಣದ ಮೊತ್ತ ನಮೂದಿಸಿ ತಂದು ಬಿಡಲಿ ಎಂಬುದು ಅವರ ವಿಚಾರವಾಗಿತ್ತು. ಒಮ್ಮೊಮ್ಮೆ ಗೀತಾಳ ಮನೆಗೆ ಅಥವಾ ನೆಂಟರಿಷ್ಟರ ಕಡೆಗೆ ಹೋಗಿ ತಡವಾದಾಗೆಲ್ಲ ಈ ರೀತಿ ತಪ್ಪದೆ ಹಣ ಮನೆ ಸೇರುತ್ತಿತ್ತು. ಸುನಂದಮ್ಮನ ಈ ಅಭ್ಯಾಸ ಅರಿತಿದ್ದ ಮಹೇಶ್ ಅವರ ಸಹಿ ಇದ್ದ ಚೆಕ್ಕುಗಳನ್ನು ಎನ್ಕ್ಯಾಶ್ ಮಾಡಿಕೊಂಡಿದ್ದ. ವರುಣ್ ಮತ್ತೊಮ್ಮೆ ಅಮ್ಮನ ಪೆಟ್ಟಿಗೆ ತಡಕಾಡಿದಾಗ ಅಲ್ಲಿದ್ದ ಅವರ ಹಳೆಯ ಒಡವೆಗಳಾವುದೂ ಕಾಣಲೇ ಇಲ್ಲ. ಅಲ್ಲಿಗೆ ಚೆಕ್ ಬುಕ್, ಒಡವೆಗಳನ್ನು ಕದ್ದವರು ಯಾರು ಎಂಬುದು ಅವನಿಗೆ ಸ್ಪಷ್ಟವಾಗಿತ್ತು. ಇದನ್ನೆಲ್ಲವನ್ನೂ ನೆನೆದು ವರುಣನ ಕಣ್ಣು ಮತ್ತೆ ಹನಿಗೂಡಿತು. ಆ ದಿನವೆಲ್ಲ ಅಮ್ಮ ಅಪ್ಪನನ್ನು ನೆನೆದು ಅವನ ಮನಸ್ಸು ಭಾರವಾಗಿತ್ತು. ಅವರು ಬದುಕಿದ್ದಿದ್ದರೆ ಇಂದು ಈ ಗತಿ ಬರುತ್ತಿರಲಿಲ್ಲ ಎನಿಸಿತು. ಇಷ್ಟೆಲ್ಲ ಆದ ಮೇಲೆ ಇನ್ನು ಅವನು ಕಾಲೇಜು ಸೇರಲು ಸಾಧ್ಯವೇ? ಅವನು ಬಾಯಿ ಬಿಟ್ಟು ಮಹೇಶನನ್ನು, ಅಣ್ಣ, ಕಾಲೇಜಿಗೆ ಅಡ್ಮಿಷನ್ ಫೀಸ್ ಕಟ್ಟಲು ನಾಳೆಯೇ ಕೊನೆಯ ದಿನ. ಫೀಸ್, ಬುಕ್ ಎಲ್ಲ ಸೇರಿ 15,000 ಆಗುತ್ತೆ.
ಹೇಗಾದರೂ ಇವತ್ತು ಸಂಜೆ ಅಡ್ಜಸ್ಟ್ ಮಾಡಿ ಕೊಟ್ಟಿರ್ತೀಯಾ ಎಂದು ದೀನನಾಗಿ ಕೇಳಿದ. ನಾನು ಎಲ್ಲಿಂದ ತಂದು ಕೊಡಲಿ? ನನಗೆ ಬರುವ ಸಂಬಳದಲ್ಲಿ ಮನೆ ನಡೆಸಿ ಮಗುವನ್ನು ನೋಡಿಕೊಳ್ಳುವುದೇ ಆಗುತ್ತಿಲ್ಲ. ಇನ್ನು ನಿನಗೆ ಅಂತ ಎಲ್ಲಿಂದ ಫೀಸ್ ಹಣ ಹೊಂಚಲಿ? ಇಷ್ಟಕ್ಕೂ ನೀನು ಕಾಲೇಜು ಮೆಟ್ಟಿಲು ಹತ್ತಿ ಕಡಿದು ಕಟ್ಟೆ ಹಾಕಬೇಕಿದೆಯೇ? ಯಾವುದಾದರೂ ಗ್ಯಾರೇಜು, ಫ್ಯಾಕ್ಟರಿ ಸೇರಿಕೊ.
ಅಷ್ಟಕ್ಕೂ ನಿನಗೆ ಓದಲೇಬೇಕೆಂಬ ಆಸೆ ಇದ್ದರೆ ನಿನ್ನ ಸಂಪಾದನೆಯಲ್ಲೇ ಈವ್ನಿಂಗ್ ಕಾಲೇಜ್ ಅಥವಾ ಕರೆಸ್ಪಾಂಡೆನ್ಸ್ಗೆ ಸೇರಿಕೊ. ಇಷ್ಟು ದಿನ ಮನೆಯಲ್ಲಿ ಕುಳಿತು ಬಿಟ್ಟಿ ಕವಳ ಕತ್ತರಿಸಿದಂತಲ್ಲ. ಸ್ವಲ್ಪ ಕೆಲಸ ಕಲಿತು ಮನೆಗೆ ನಾಲ್ಕು ಕಾಸು ಸಂಪಾದಿಸಿಕೊಡು. ಆಗ ನಾನು ಎಷ್ಟು ಕಷ್ಟಪಡ್ತಿದ್ದೀನಿ ಅನ್ನೋದು ನಿನಗೂ ತಿಳಿಯುತ್ತೆ ಎಂದು ಕೈ ಒದರಿಬಿಟ್ಟ.
ಅಲ್ಲಿಗೆ ತನ್ನ ವಿದ್ಯಾಭ್ಯಾಸಕ್ಕೆ ಅಣ್ಣ ಎನಿಸಿಕೊಂಡವನು ಒಂದು ನಯಾ ಪೈಸೆ ಸಹ ಖರ್ಚು ಮಾಡುವುದಿಲ್ಲ ಎಂಬುದನ್ನು ಖಾತ್ರಿ ಮಾಡಿಕೊಂಡ ವರುಣ್ ಹೆಚ್ಚಿಗೆ ಏನೂ ವಾದ ಮಾಡದೆ ಅವರಿವರ ಮರ್ಜಿ ಹಿಡಿದು ಒಂದು ಖಾಸಗಿ ಸಂಸ್ಥೆಯಲ್ಲಿ 7,000 ರುಗಳ ಆಫೀಸ್ ಬಾಯ್ ಕೆಲಸಕ್ಕೆ ಸೇರಿದ. ಅವನಿಗೆ ಆ ಕೆಲಸ ಸಿಗುವಷ್ಟರಲ್ಲಿ 2 ತಿಂಗಳಾಯಿತು. ಆ 2 ತಿಂಗಳಲ್ಲಿ ಅವನ ಅತ್ತಿಗೆ ನಾಗರತ್ನ ಪ್ರತಿ ಸಲ ಒಂದು ಹಿಡಿ ಅನ್ನ ಹಾಕುವಾಗಲೂ ಅದೇನು ದಂಡಕ್ಕೆ ಹೀಗೆ ಬಿದ್ದಿದ್ದೀಯೋ, ಎಲ್ಲಾದರೂ ಹೋಗಿ ಕೂಲಿ ನಾಲಿ ಮಾಡಬಾರದೆ? ಮನೆಗೆ ನಾಲ್ಕು ಕಾಸು ಸಂಪಾದಿಸಿಕೊಟ್ಟರೆ ನಿನ್ನ ಕೈಕಾಲು ಸವೆದು ಹೋಗುತ್ತೇನು? ಬೆಳೆಯುತ್ತಿರ ಮಗು, ಇಷ್ಟು ಜನರ ಊಟ ತಿಂಡಿ, ಮನೆ ಖರ್ಚು ಎಲ್ಲ ನಡೆಯಬೇಡವೇ ಎನ್ನುತ್ತಿದ್ದಳು. ಅವಳ ಒಂದೊಂದು ವ್ಯಂಗ್ಯದ ವಾಗ್ಬಾಣಗಳೂ ಕೂರಲಗಿನಂತೆ ಅವನ ಎದೆ ಇರಿಯುತ್ತಿತ್ತು. ಕಾಫಿ ತಿಂಡಿ ಕಂಡು ಎಷ್ಟೋ ದಿನಗಳಾಗಿತ್ತೋ ಏನೋ. ಮಧ್ಯಾಹ್ನ ಮತ್ತು ರಾತ್ರಿ ಎರಡು ಹೊತ್ತು ಊಟಕ್ಕೆ ಸಾವಿರ ಚಾಕರಿ ಮಾಡಿಸುತ್ತಿದ್ದಳು. ದೂರದ ಬೋರ್ವೆಲ್ನಿಂದ ನೀರು ಹೊರುವುದರಿಂದ ಹಿಡಿದು ಮನೆಯ ಸಮಸ್ತ ಕೆಲಸಗಳನ್ನು ಮಾಡಿಸಿ ನುಡಿಗೆ 100 ಸಲ ಹಂಗಿಸುತ್ತಿದ್ದಳು. ಅಣ್ಣನೇ ನಮ್ಮವನಾಗದ ಮೇಲೆ ಅತ್ತಿಗೆ ನಮ್ಮವಳಾಗಿ ಅಕ್ಕರೆ ತೋರಿಸಿ ಅಳೇ ಎಂದು ನಿಟ್ಟುಸಿರುಬಿಟ್ಟು ವರುಣ್ ಸುಮ್ಮನಾಗುತ್ತಿದ್ದ. ಇದೆಲ್ಲವನ್ನೂ ಗೀತಕ್ಕನಿಗೆ ಹೇಳಿ ಅವಳ ಮನಸ್ಸಿಗೆ ನೋವು ಉಂಟು ಮಾಡಲು ಬಯಸಲಿಲ್ಲ. ಅತ್ತೆಯ ಮನೆಯಲ್ಲಿ ಅವಳದು ತುಂಬಿದ ಸಂಸಾರ. ಇವನು ತುಂಬಾ ಕೇಳಿಕೊಂಡಿದ್ದರೆ ಅಲ್ಲೇ ಇರಿಸಿಕೊಂಡು ಕಾಲೇಜಿಗೆ ಸೇರಿಸುತ್ತಿದ್ದಳು. ಆದರೆ ಅವಳ ಅತ್ತೆ ಮನೆಯವರಿಗೆ ಕಿರಿಕಿರಿ ಎನಿಸುವುದು ಬೇಡ ಎಂದು ವರುಣ್ ಕಷ್ಟಪಟ್ಟು ತಾನೇ ಕೆಲಸ ಹುಡುಕಿಕೊಂಡ. ಹೀಗೆಲ್ಲ ಮಾಡಿದರೆ ಅವನು ಮನನೊಂದು ಮನೆ ಬಿಟ್ಟು ಹೋಗಿಬಿಡಲಿ. ಆಗ ಅಷ್ಟು ದೊಡ್ಡ ಮನೆ ಪೂರ್ತಿ ತನ್ನ ವಶಕ್ಕೆ ಬಂದುಬಿಟ್ಟರೆ ಅವನ ಪಾಲು ತಮಗೇ ದಕ್ಕುತ್ತದೆ ಎಂಬ ಸ್ವಾರ್ಥದಲ್ಲಿ ನಾಗರತ್ನ ಅವನಿಗೆ ಇನ್ನಿಲ್ಲದ ಚಿತ್ರಹಿಂಸೆ ನೀಡುತ್ತಿದ್ದಳು. ತಮ್ಮನ ಮುಖ ಕಂಡರೆ ಸಿಟ್ಟಿನಿಂದ ಉರಿದು ಬೀಳುತ್ತಿದ್ದ ಅಣ್ಣ ಎನಿಸಿಕೊಂಡವನು ಹೆಂಡತಿಯ ವಿರುದ್ಧ ದೂರು ಕೊಟ್ಟರೆ ಅದನ್ನು ಕಿವಿಯಲ್ಲಿ ಕೇಳಿಸಿಕೊಂಡಾನೆಯೇ? ಬಡವನ ಕೋಪ ದವಡೆಗೆ ಮೂಲ ಎಂದು ವರುಣ್ ಅಣ್ಣನ ಮುಂದೆ ಏನೂ ಹೇಳಿಕೊಳ್ಳುತ್ತಿರಲಿಲ್ಲ. ಅಣ್ಣನ ಮಗು ಬೃಂದಾಳನ್ನು ಆಡಿಸಿಕೊಳ್ಳುವುದರಲ್ಲಿ ತನ್ನೆಲ್ಲ ದುಃಖ ಮರೆಯುತ್ತಿದ್ದ. ಕೆಲಸ ಸಿಕ್ಕಿದ ಸುದ್ದಿಯನ್ನು ಮನೆಯಲ್ಲಿ ಹೇಳಿದ ತಕ್ಷಣ 5,000 ಹಣ ಕೊಟ್ಟು ಬಿಡಬೇಕೆಂದು ತಾಕೀತು ಮಾಡಿದರು. ಬೆಳಗ್ಗೆ ಅಷ್ಟು ಬೇಗ ಅವನಿಗೆ ತಿಂಡಿ, ಡಬ್ಬಿಗೆ ಊಟ ಎಂದೇನೂ ಮಾಡುತ್ತಿರಲಿಲ್ಲ. ಕೆಲಸಕ್ಕೆ ಹೊರಡುವಾಗ ಒಂದು ನೀರು ಕಾಫಿ, ರಾತ್ರಿ ಎರಡು ಹಿಡಿ ಅನ್ನ ಹಾಕಿದರೆ ಆಗಿಹೋಯಿತು. ಸಂಜೆ 7 ಅಥವಾ 8 ಗಂಟೆಗೆ ಮನೆಗೆ ಹಿಂದಿರುಗಿದ ಮೇಲೂ ಅವನಿಗಾಗಿ ರಾಶಿ ಮನೆಕೆಲಸಗಳು ಕಾದಿರುತ್ತಿದ್ದವು. ಹೀಗೇ 2 ತಿಂಗಳು ಕಳೆಯಿತು. ತನ್ನ ಬದುಕಿಗೆ ಯಾವ ಏಳಿಗೆಯೂ ಆಗದು ಎಂದರಿತ ವರುಣ್ ಕರೆಸ್ಪಾಂಡೆನ್ಸ್ ಕೋರ್ಸಿಗೆ ಸೇರಿ ಆರ್ಟ್ಸ್ ವಿಭಾಗದಲ್ಲಿ ತಾನೇ PUC ಕಲಿಯತೊಡಗಿದ. ಬೆಳಗ್ಗೆ 5 ಗಂಟೆಗೆ ಎದ್ದು ನೀರು ಹಿಡಿಯುವುದರಿಂದ ಆರಂಭಿಸಿ 7 ಗಂಟೆ ಹೊತ್ತಿಗೆ ಕೆಲಸಕ್ಕೆ ಸಿದ್ಧನಾಗುತ್ತಿದ್ದ. 8ರಿಂದ 6ರವರೆಗೆ ಆಫೀಸಿನಲ್ಲಿ ಕತ್ತೆ ಚಾಕರಿ ದುಡಿದು ಸಂಜೆ 7 ಗಂಟೆಗೆ ಮರಳಿದರೆ ಮತ್ತೊಂದು ಕರಿ ನೀರಿನ ಕಾಫಿ ಕುಡಿದು ಇನ್ನಷ್ಟು ಕೆಲಸಗಳನ್ನು ಮಾಡಬೇಕಿತ್ತು. ಅಂತೂ ಅವನು ತನ್ನ ಪುಸ್ತಕ ಹಿಡಿದು ಕೂರುವಷ್ಟರಲ್ಲಿ ರಾತ್ರಿ 10 ಗಂಟೆ ದಾಟುತ್ತಿತ್ತು. 10 ಗಂಟೆ ನಂತರ ಲೈಟ್ ಉರಿಸಲು ಅನುಮತಿ ಇರಲಿಲ್ಲ. ಕೆಲಸದ ಬಿಡುವಿನ ಸಮಯದಲ್ಲೇ ಅವನು ತನ್ನ ಪಾಠ ಪ್ರವಚನ ಗಮನಿಸಿಕೊಳ್ಳುತ್ತಿದ್ದ.
ಇಷ್ಟಾದರೂ ನಾಗರತ್ನಳಿಗೆ ಸಹಿಸದಾಯಿತು. ಕೈಗೆ ಸಂಬಳ ತಂದು ಹಾಕಬಹುದು. ಆದರೆ ಶಾಶ್ವತವಾಗಿ ಮನೆ ಎಂಬುದು ತಮ್ಮ ಹೆಸರಿಗಾಗಲಿಲ್ಲವಲ್ಲ ಎಂದು ಅವಳಿಗೆ ಮತ್ಸರ ಕುದಿಯುತ್ತಿತ್ತು. ಒಂದು ಭಾನುವಾರ ಎಂದಿನಂತೆ ಅವನು ತನ್ನ, ಬೃಂದಾಳ, ಅಣ್ಣನ ಬಟ್ಟೆಗಳನ್ನು ಒಗೆಯುತ್ತಿದ್ದ. ಅದಾದ ಮೇಲೆ ಬೃಂದಾಳ ಸಮವಸ್ತ್ರ, ಅಣ್ಣನ ಬಟ್ಟೆಗಳನ್ನು ಇಸ್ತ್ರಿ ಮಾಡಬೇಕಿತ್ತು. ಅಷ್ಟರಲ್ಲಿ ಟಿವಿ ಮುಂದಿದ್ದ ಅಣ್ಣ ಅತ್ತಿಗೆಯರ ಮಾತು ಕೇಳಿಸಿತು. ಈಗಿನಿಂದಲೇ ಅವನಿಗೆ ಗಟ್ಟಿಯಾಗಿ ಎರಡು ಮಾತು ಹೇಳಿಬಿಡಿ. ಹಗಲು ರಾತ್ರಿ ಅವನಿಗೆ ಮಾಡಿ ಹಾಕುವುದೇ ಆಯ್ತು. ನನಗೇನು ಕರ್ಮ ಅಂತೀನಿ. ಅಣ್ಣ ಅದೇನು ಪಿಸುಪಿಸನೆ ಅವಳಿಗೆ ಹೇಳಿದನೋ ವರುಣನಿಗೆ ತಿಳಿಯಲಿಲ್ಲ. ಅಂತೂ ತಾನು ಈ ಮನೆ ಬಿಟ್ಟು ಹೋಗಬೇಕಾದ ದಿನ ದೂರವಿಲ್ಲ ಎನಿಸಿತು. ತಾಯಿ ತಂದೆ ಬಾಳಿ ಬದುಕಿದ ಮನೆ, ತಾನು ಹುಟ್ಟಿ ಬೆಳೆದ ಈ ಮನೆಯನ್ನು ಬಿಟ್ಟು ಹೋಗಬೇಕಲ್ಲ ಎಂದು ಬಹಳ ಸಂಕಟವಾಯಿತು. ಆದರೆ ಹಾಗೆ ಮಾಡಿದರೆ ಮಾತ್ರ ತನಗೂ ಹೊಟ್ಟೆ ತುಂಬ ಊಟ ದೊರೆತು ಈ ಕತ್ತೆ ಚಾಕರಿಯಿಂದ ಬಿಡುವಾಗಿ ಪಾಠಗಳ ಕಡೆ ಗಮನ ಹರಿಸಬಹುದು ಎನಿಸಿತು. ಹೂಂ, ಇನ್ನು ಎಷ್ಟು ದಿನ ಋಣವಿದೆಯೋ ಅಲ್ಲಿಯವರೆಗೆ ಈ ಮನೆಯಲ್ಲಿ ಇರುವುದು ಎಂದುಕೊಂಡ. ಒಮ್ಮೊಮ್ಮೆ ಕೆಲಸ ಮುಗಿಸಿ ಬರುವುದರಲ್ಲಿ ಅವನಿಗೆ ತಡವಾಗುತ್ತಿತ್ತು. ಹೀಗೆ ಒಂದು ಸಲ ಅವನು ಮನೆಗೆ ಬರುವಷ್ಟರಲ್ಲಿ ರಾತ್ರಿ 9 ಗಂಟೆ ಆಗಿತ್ತು. ಮನೆಗೆ ಬೀಗ ಹಾಕಲಾಗಿತ್ತು. ಅವನ ಬಳಿಯಿದ್ದ ಮತ್ತೊಂದು ನಕಲಿ ಕೈಕೀಲಿಯಿಂದ ಬಾಗಿಲು ತೆರೆದು ಒಳಬಂದ. ಬಹಳ ಸುಸ್ತಾಗಿತ್ತು. ನೀರು ಕುಡಿಯಲೆಂದು ಅಡುಗೆ ಮನೆ ಕಡೆ ಹೋದರೆ ಅಲ್ಲಿನ ಬಾಗಿಲಿಗೂ ಬೀಗ. ಅವರುಗಳು ಎಂದಾದರೂ ಊರು ಪ್ರವಾಸಕ್ಕೆ ಹೊರಟಾಗೆಲ್ಲ ಹೀಗೆ ಮಾಡುತ್ತಿದ್ದರು. ಅವನಿಗೆ ಒಂದು ಸಣ್ಣ ಸುಳಿವನ್ನೂ ನೀಡದೆ ಹೊರಟು ಬಿಡುತ್ತಿದ್ದರು. ಈಗ ವರುಣ್ ತಕ್ಷಣ ಅಣ್ಣನಿಗೆ ಫೋನ್ ಮಾಡಿದ. ತಾವು ನಾಗರತ್ನಳ ತವರಿಗೆ ಹೋಗಿರುವುದಾಗಿ, ಅಲ್ಲಿಂದ ಪ್ರವಾಸ ಮುಗಿಸಿಕೊಂಡು 4 ದಿನ ಬಿಟ್ಟು ಬರುತ್ತೇವೆ, ಮನೆ ಕಡೆ ಜೋಪಾನ ಎಂದು ಮಹೇಶ್ ಫೋನ್ ಕಟ್ ಮಾಡಿದ. ಅಷ್ಟು ಹೊತ್ತಿನಲ್ಲಿ ತಿನ್ನಲಿಕ್ಕೆ ಏನೂ ಇಲ್ಲ, ಕುಡಿಯಲು ನೀರು ಸಹ ಇಲ್ಲವಲ್ಲ ಎಂದು ಅವನಿಗೆ ಬಹಳ ದುಃಖ ಉಕ್ಕಿ ಬಂದಿತು. ಆದರೆ ಅವನು ತನ್ನ ಕೋಪ ಯಾರ ಮೇಲೆ ತೋರಿಸಲು ಸಾಧ್ಯ? ಬಹಳ ಯೋಚಿಸಿ ಅವನು ಹತ್ತಿರದಲ್ಲಿದ್ದ ಗೆಳೆಯರಾದ ರವಿ, ಶಶಿಯರ ರೂಮಿಗೆ ಹೋಗುವುದೆಂದು ನಿರ್ಧರಿಸಿದ. ತಿಂಗಳ ಕೊನೆಯಾದ್ದರಿಂದ ಅವನ ಬಳಿ ಹೊರಗೆ ತಿನ್ನಲಿಕ್ಕೂ ಹಣ ಇರಲಿಲ್ಲ. ಗೆಳೆಯರ ಕೋಣೆಗೆ ಬಂದವನೇ, ಮನೆಯವರು ಊರಿಗೆ ಹೋಗಿದ್ದಾರೆ, ಬಹಳ ಬೇಸರ ಆಗುವುದರಿಂದ ಈ ರಾತ್ರಿ ಇಲ್ಲಿಯೇ ತಂಗುತ್ತೇನೆ ಎಂದ. ಅವರು ಅಲ್ಲೇ ಊಟ ಮಾಡಬೇಕೆಂದು ಆಗ್ರಹಿಸಿದಾಗ ಅವನಿಗೆ ಅಳು ಉಕ್ಕಿ ಬಂತು. ಅವರೇ ತಯಾರಿಸಿದ ಚಿತ್ರಾನ್ನ ತಿಂದು ತನ್ನ ದುಃಖ ಮರೆತು ಅವರ ಜೊತೆ ಹರಟೆಯಲ್ಲಿ ಮಗ್ನನಾದ. ಮಾರನೆಯ ಬೆಳಗ್ಗೆ ಅವನು ಮನೆಗೆ ಬಂದಾಗ ಒಂದು ದೃಢ ನಿರ್ಧಾರ ಮಾಡಿಕೊಂಡಿದ್ದ. ಊರಿನಿಂದ ಅವರು ಮರಳಿ ಬಂದಾಗ ಮಾರನೇ ದಿನ ಭಾನುವಾರ ಬಿಡುವಾಗಿದ್ದಾಗ ಅಣ್ಣನಿಗೆ ವರುಣ್ ನೇರವಾಗಿ, ನಾನು ಈ ಮನೆಯಲ್ಲಿ ಊಟ ಮಾಡುವುದು ಇಷ್ಟವಿಲ್ಲ ಎಂದರೆ ಹೇಳಿಬಿಡಿ. ನನ್ನ ಊಟ ತಿಂಡಿಯ ವ್ಯವಸ್ಥೆ ಬೇರೆ ಕಡೆ ಮಾಡಿಕೊಳ್ತೀನಿ. ಈ ಹಿಂಸೆ ನನಗೆ ಸಾಕಾಗಿದೆ ಎಂದ. ಅದನ್ನು ಕೇಳಿಸಿಕೊಂಡ ಅವನತ್ತಿಗೆ ನಾಗರತ್ನ, ಓ ನಿನ್ನ ದಿಮಾಕು ಆ ಮಟ್ಟಕ್ಕೆ ಮುಟ್ಟಿತಾ? 6 ತಿಂಗಳಿಂದ ಹೊತ್ತು ಹೊತ್ತಿಗೆ ನಾನೇ ನಿನಗೆ ಕೈಯಾರೆ ಮಾಡಿ ಹಾಕುತ್ತಿದ್ದೇನೆ. ಏನು ಅಂತ ಗುನುಗು ಈಗ.
ಓ, ನೀನೇ ಸಂಪಾದಿಸುತ್ತಿದ್ದೀಯ ಅನ್ನೋ ದುರಹಂಕಾರ ಅಲ್ಲವೇ? ನಾನು ಬೇರೆ ಹೋಗಿಬಿಡಲಿ ಅಂತಲೇ ಅಲ್ವಾ ನೀವೆಲ್ಲ ಹೀಗೆ ಮಾಡುತ್ತಿರುವುದು? 6 ತಿಂಗಳಿನಿಂದ ಊಟ ಹಾಕುತ್ತಿದ್ದೀನಿ ಅಂದ್ರೆ ಅದೇನು ಬಿಟ್ಟಿ ಕವಳ ಅಲ್ಲ. ಕಳೆದ 4 ತಿಂಗಳಿನಿಂದ ನಾನು ಸಂಬಳ ಎಣಿಸುತ್ತಿಲ್ಲವೇ? ಅಮ್ಮನ ಬಳಿಯಿಂದ 1 ಲಕ್ಷ ರೂ. ಸ್ವಾಹಾ ಮಾಡಿಬಿಟ್ರಲ್ಲ, ಅದೇನು ಕಡಿಮೆ ಮೊತ್ತವೇ? ಸಹಿಸಿ ಸಾಕಾಗಿದ್ದ ವರುಣ್ ಸಿಡಿದು ಬಿದ್ದಿದ್ದ. ಇಷ್ಟೆಲ್ಲ ಕರ್ಮಕಾಂಡಗಳು ನಡೆದ ಮೇಲೆ ಮನೆ ಬಿಟ್ಟು ಬೇರೆ ಹೋಗಬೇಕಾದದ್ದು ಅನಿವಾರ್ಯ. ಹಾಗಿರುವಾಗ ಮನದಲ್ಲಿರುವ ಕಹಿ ಕಕ್ಕಿ ಹೋದರೆ ತಪ್ಪೇನು? ಯಾಕೋ ಬೇಕೂಫ, ತಿಂದು ಕೊಬ್ಬಾ, ನಮ್ಮ ಮೇಲೆ ಇಷ್ಟು ದೊಡ್ಡ ಆಪಾದನೆ ಹೊರಿಸಲು ನಾಚಿಕೆ ಆಗುವುದಿಲ್ಲವೇ? ಮಹೇಶ ಕೋಪದಿಂದ ಕೂಗಾಡಿದ. ಕಂಡಿದ್ದನ್ನು ಕಂಡಂತೆ ಹೇಳಿದರೆ ಕೆಂಡದಂಥ ಕೋಪವೇಕೆ? ನಾನೇನೂ ಕಲ್ಪಿಸಿಕೊಂಡು ಹೇಳುತ್ತಿಲ್ಲವಲ್ಲ. ಅದಕ್ಕೆ ತಾನೇ ಏನೂ ಗತಿಯಿಲ್ಲದವನಂತೆ ಹೋಗಿ ಆಫೀಸ್ ಬಾಯ್ ಕೆಲಸಕ್ಕೆ ಸೇರಿರುವುದು. ಓಹೋ, ಕಾಲೇಜಿಗೆ ಸೇರಿದ್ದರೆ ಏನು ದೊಡ್ಡ IAS officer ಆಗಿಬಿಡ್ತಿದ್ಯೋ? IAS ಮಾಡದಿದ್ದರೆ ಬೇಡ, ನಿನ್ನಂತೆಯೇ ನಾನೂ ಗೌರವವಾಗಿ ಡಿಗ್ರಿ ಪಡೆಯುತ್ತಿದ್ದೆ ತಾನೆ? ತಂದೆಯಂತೆ ನನ್ನನ್ನು ನೋಡಿಕೊಳ್ಳುವುದಿರಲಿ, ನನ್ನ ಪಾಲಿನ ಎಲ್ಲವನ್ನೂ ಕಿತ್ತುಕೊಳ್ಳುವುದೇ ಆಗಿದೆ. ವರುಣನ ಮಾತು ಮುಗಿಯುವ ಮೊದಲೇ ಮಹೇಶ್ ತಮ್ಮನ ಕೆನ್ನೆಗೆ ರಪ್ ರಪ್ ಎಂದು ಬಾರಿಸಿದ. ಅಸಹಾಯಕನಾಗಿ ಕಂಬನಿ ಮಿಡಿದ ವರುಣ್ ಬೇರೇನೂ ಮಾಡಲಾಗದೆ ತಲೆ ತಗ್ಗಿಸಿ ನಿಂತುಬಿಟ್ಟ. ಇಂದಿನಿಂದ ನಿನಗೂ ನಮಗೂ ಋಣ ಹರಿದು ಹೋಯಿತು ಅಂದ್ರೆ ಎಲ್ಲಾದರೂ ಹಾಳಾಗಿ ಹೋಗು, ನಿನ್ನ ದರಿದ್ರದ ಮುಖ ತೋರಿಸಬೇಡ ಎನ್ನುತ್ತಾ ಮಹೇಶ್ ರೂಮಿನ ಕಡೆ ನಡೆದ. ನಾಗರತ್ನ ಬುಸುಗುಟ್ಟುತ್ತಾ ಗಂಡನನ್ನು ಹಿಂಬಾಲಿಸಿದಳು. ಥೂ ಥೂ, ಇಂಥ ತಮ್ಮನನ್ನು ಎಲ್ಲೂ ಕಂಡಿಲ್ಲ ಕೇಳಿಲ್ಲ ಬಿಡಿ. ಮಲ ಸಹೋದರನ ಮೇಲೂ ಯಾರೂ ಹೀಗೆ ಹಗೆ ಸಾಧಿಸುವುದಿಲ್ಲ. ಅವನಿಗೇನು ಬಂತು ಕೇಡುಗಾಲ ಎಂದು ತಮ್ಮ ರೂಮಿಗೆ ಹೋಗಿ ದಢಾರನೆ ಬಾಗಿಲು ಹಾಕಿಕೊಂಡಳು. ಅಷ್ಟರಲ್ಲಿ ಯಾರೋ ಗೇಟು ತೆರೆದು ಒಳಗೆ ಬರುತ್ತಿರುವ ಸದ್ದಾಯಿತು. ಗೀತಾ ತನ್ನಿಬ್ಬರು ಮಕ್ಕಳೊಂದಿಗೆ ದಿಢೀರೆಂದು ಬಂದಿಳಿದಳು. ವರುಣ್ ಕಕ್ಕಾಬಿಕ್ಕಿಯಾಗಿ ನಿಂತುಬಿಟ್ಟಿದ್ದಾನೆ. ಒಳಗಿನ ರೂಮ್ ಬಾಗಿಲು ಹಾಕಿದೆ. ಮಹೇಶಣ್ಣನ ಮಗಳು ಬೃಂದಾ ಸಹ ಕಾಣುತ್ತಿಲ್ಲ. ಎಲ್ಲ ಅಯೋಮಯವೆನಿಸಿತು. ಗೀತಾ ವರುಣನತ್ತ ದಿಟ್ಟಿಸಿದಾಗ ಅವನ ಕಣ್ಣೀರು ಕಾಣಿಸಬಾರದೆಂಬಂತೆ ಒರೆಸಿಕೊಳ್ಳುತ್ತಾ ಕೃತಕ ನಗುವಿನಿಂದ ಅವಳನ್ನು ಸ್ವಾಗತಿಸಲು ಯತ್ನಿಸಿದ. ಗೀತಾ ತನ್ನ ಹಿರಿಯ ನಾದಿನಿಯ ಮಗನ ಮದುವೆಗೆಂದು ಮೈಸೂರಿಗೆ ಬಂದಿದ್ದಳು. ಆ ದಿನ ಸಂಜೆ ವರಪೂಜೆ ಇತ್ತು. ಅವಳ ಗಂಡ ಶಶಾಂಕ್ ನೇರವಾಗಿ ಸಂಜೆ ಭಾವನ ಮನೆಗೆ ಬಂದು ಗೀತಾ ಹಾಗೂ ಮಕ್ಕಳನ್ನು ನೇರವಾಗಿ ಅಲ್ಲಿಂದ ಕಲ್ಯಾಣ ಮಂಟಪಕ್ಕೆ ಕರೆದೊಯ್ಯುವುದೆಂದು ಮಾತಾಗಿತ್ತು. ತವರಿಗೆ ಬಂದು ಎಲ್ಲರನ್ನೂ ವಿಚಾರಿಸಿಕೊಂಡು ಹೊರಡೋಣ ಎಂದು ಗೀತಾ ಭಾನುವಾರವಾದ್ದರಿಂದ ಬೆಳಗ್ಗೆ 11 ಗಂಟೆಯ ಹೊತ್ತಿಗೆ ಮೈಸೂರಿನ ತವರಿಗೆ ಬಂದಿದ್ದಳು. ಆದರೆ ಅಲ್ಲಿನ ಪರಿಸ್ಥಿತಿ ಯಾಕಾದರೂ ಬಂದೆನೋ ಎನಿಸುವಂತಿತ್ತು. ಅವಳು ಮನೆಗೆ ಬಂದು ಒಂದು ಗಂಟೆ ಕಾಲ ಕಳೆದರೂ ಅಣ್ಣನ ರೂಮಿನ ಬಾಗಿಲು ತೆರೆಯಲೇ ಇಲ್ಲ. ನೀನು ಬಂದೆಯಾ, ಹೇಗಿದ್ದೀಯಾ ಎಂದು ವಿಚಾರಿಸುವವರಿಲ್ಲ. ಏನೋ ಅವಾಂತರ ನಡೆದಿದೆ ಎಂದು ಗೀತಾ ಸ್ಪಷ್ಟವಾಗಿಯೇ ಊಹಿಸಿದಳು. ವರುಣ್ ಅದರ ಬಗ್ಗೆ ಏನೂ ಹೇಳದೆ ಮಕ್ಕಳ ಯೋಗಕ್ಷೇಮ, ಭಾವನ ಬಗ್ಗೆ ವಿಚಾರಿಸಿಕೊಂಡು ಮಕ್ಕಳಿಗೇನಾದರೂ ಕೊಡಿಸೋಣವೆಂದು ಅವರನ್ನು ಹೊರಗೆ ಕರೆದುಕೊಂಡು ಹೋದ.
ಎಷ್ಟೋ ಹೊತ್ತಾದ ಮೇಲೆ ಹೊರಗೆ ಬಂದ ನಾಗರತ್ನ, ಓ ಗೀತಾ, ಯಾವಾಗ ಬಂದದ್ದು? ಒಬ್ಬಳೇ ಬಂದಿದ್ದೀಯಾ, ಮಕ್ಕಳೆಲ್ಲಿ? ಮನೆಯವರು ಬರ್ತಾರಾ ಎಂದು ವಿಚಾರಿಸಿದಳು. ನಂತರ ಗೀತಾ ತಾನು ಮದುವೆಗೆ ಬಂದಿದ್ದಾಗಿ ತಿಳಿಸಿದಳು. ಬಂದವಳಿಗೆ ಕಾಫಿ ಇರಲಿ, ನೀರನ್ನು ಸಹ ಕೊಡದೆ ನಾಗರತ್ನ ಟಿವಿ ಆನ್ ಮಾಡಿ ಕುಳಿತಳು. ಕತೆ ಮುಂದೆ ಇನ್ನೂ ಸ್ವಾರಸ್ಯಕರವಾಗಿದೆ. ಈ ಸ್ವಾರಸ್ಯಕರವಾದ ಕಥೆಯನ್ನು ಪೂರ್ತಿಯಾಗಿ ಕೇಳಲು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಈ ಕತೆ ಬಗ್ಗೆ ನಿಮಗೆ ಏನೇ ಸಂದೇಹ ಇದ್ದರೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಕಥೆಯನ್ನು ಪೂರ್ತಿ ಕೇಳಿದ್ದಕ್ಕಾಗಿ ಧನ್ಯವಾದಗಳು. ಕತೆ ಇಷ್ಟವಾದರೆ ಲೈಕ್ ಮಾಡಿ. ಮುಂದಿನ ಸಂಚಿಕೆಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.